ನಮಸ್ತೆ ಫ್ರೆಂಡ್ಸ್, ನಾನು ಮಧುರಾ. ತುಂಬ ದಿನಗಳ ನಂತರ ನಾನು ಪಾಟ್ ಪರ್ಚೇಸ್ ಮಾಡಿದ್ದೇನೆ, ಅದು ಕೂಡ ಬೋನ್ಸಾಯಿ ಪಾಟ್. ಲೋಕಲ್ ಶಾಪ್ಗಳಲ್ಲಿ ನಾನು ಕೇಳಿದಾಗ ನನಗೆ ಸಿಗದೇ ಇರುವ ಕಾರಣ ನನಗೆ ಬೇಕಾದ ಸೈಜಿನ ಪಾಟ್ಸ್ ನಾನು ಆನ್ಲೈನೇ ಪ್ರಿಫರ್ ಮಾಡಿದ್ದೇನೆ. ತುಂಬ ಚೆನ್ನಾಗಿ ಬಂದಿರುವ ಕಾರಣ ನಾನು ಈ seller ಡೀಟೇಲ್ಸನ್ನು ನಿಮ್ಮ ಜೊತೆ ಹಂಚಿಕೊಳ್ತಾ ಇದ್ದೇನೆ. Rithu pots ಅಂತ ಹೇಳುವವರ ಕೈಯಿಂದ ನಾನು ಪರ್ಚೇಸ್ ಮಾಡಿದ್ದು. ಸಂದೀಪ್ ಅಂತ ಅವರ ಹೆಸರು, Kerala ದಿಂದ. Seller ಡೀಟೇಲ್ ಈ ವಿಡಿಯೋದ ಲಾಸ್ಟಿಗೆ ಡಿಸ್ಪ್ಲೇ ಮಾಡ್ತೇನೆ, ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಕೂಡ ಇರ್ತದೆ, ನೀವು ಚೆಕ್ ಮಾಡ್ಕೊಳ್ಬಹುದು. ಎರಡು ಟೈಪಿನ ಬೋನ್ಸಾಯಿ ಪಾಟ್ಗಳು ಇದರಲ್ಲಿ ಇದೆ. ನಾನು ಮೊದಲ ಬಾರಿ ಇವರ ಕೈಯಿಂದ ಪರ್ಚೇಸ್ ಮಾಡುವ ಕಾರಣ ಒಮ್ಮೆಲೆ ತುಂಬ ಬೋನ್ಸಾಯಿ ಪಾಟ್ಗಳನ್ನು ನಾನು ಖರೀದಿ ಮಾಡಲಿಲ್ಲ, ಸ್ವಲ್ಪವೇ ಸ್ವಲ್ಪ ಖರೀದಿ ಮಾಡಿದ್ದೇನೆ. ಹಾಗೆ ಕ್ವಾಲಿಟಿಯನ್ನು ಚೆಕ್ ಮಾಡಿದ ನಂತರವೇ ನಾನು ರಿಪೀಟೆಡ್ ಆಗಿ ಅವರಿಗೆ ಏನು ಆರ್ಡರ್ ಕೊಡ್ತೇನೆ ಅಷ್ಟೇ. ಒಮ್ಮೆಲೆ ಹೆಚ್ಚಿಗೆ ಕೊಟ್ಟು ಏನಾದರೂ ಡ್ಯಾಮೇಜ್ ಆದರೆ ಮತ್ತೆ ಇಶ್ಯೂಸ್ ಆದರೆ ನಮಗೆ ಹಣ ಕಳ್ಕೊಳ್ಬೇಕಾಗಿ ಬರ್ಬೋದು. ಆದ ಕಾರಣ ಈ ಸಲ ನಾನು ಇಷ್ಟೇ ಪಾಟ್ ಪರ್ಚೇಸ್ ಮಾಡಿದ್ದು. 15 ಪಾಟ್ ಇದೆ ಇದರಲ್ಲಿ. ಕಪ್ಪು ಬಣ್ಣದ್ದು 10 ಮತ್ತು ಈ ಬ್ರೌನ್ ಕಲರಿದ್ದು ಮಣ್ಣಿನ ಬಣ್ಣದ್ದು 5 ಪಾಟ್ ಇದೆ. ಒಂದು ರೌಂಡ್ ಶೇಪ್ ನೀವಿಲ್ಲಿ ನೋಡ್ತಾ ಇದ್ದೀರಲ್ವ, ಕಪ್ಪು ಬಣ್ಣದ್ದು, ಇನ್ನೊಂದು ಓವಲ್ ಶೇಪ್ನಲ್ಲಿ ಇದೆ. ಇಷ್ಟು ಪಾಟ್ಗಳಿಗೆ shipping 150 ರೂಪಾಯಿ ಆಗಿದೆ ನನಗೆ. ಇಂಡಿಯನ್ ಪೋಸ್ಟ್ ಥ್ರೂ ಅವರು ಕಳಿಸುವಂಥದ್ದು. ಒಂದೊಂದೇ ಪಾಟ್ನ ಕ್ವಾಲಿಟಿಯನ್ನು ನಾನೀಗ ಚೆಕ್ ಮಾಡ್ತಾ ಇದ್ದೇನೆ. ಮೊದಲಿಗೆ ಏನಾದರೂ ಡ್ಯಾಮೇಜ್ ಇದೆಯಾ ಅನ್ನೋದನ್ನು ಮೊದಲು ನೋಡ್ತಾ ಇದ್ದೇನೆ. ಡ್ಯಾಮೇಜ್ ಇದ್ದರೆ ನೆಕ್ಸ್ಟ್ ನಾವು ಆರ್ಡರ್ ಮಾಡಿದಾಗ ಅದರ ಜೊತೆಗೆ ಕಳಿಸ್ತೇವೆ, ರಿಪ್ಲೇಸ್ ಮಾಡ್ತೇವೆ ಅಂತ ಕೂಡ ಅವರು ಹೇಳಿದ್ದಾರೆ. ಆದರೆ ಯಾವುದೇ ಡ್ಯಾಮೇಜ್ ನನಗೆ ಪಾಟ್ಗಳಿಗಿರಲಿಲ್ಲ. ಅಷ್ಟು ಚಂದ ಪ್ಯಾಕೇಜಿಂಗ್ ಕೂಡ ಮಾಡಿದ್ದಾರೆ. ಬಬಲ್ ರ್ಯಾಪ್ ಮತ್ತು ಬೇರೆ ಬೇರೆ ಕಾಗದ ಕೂಡ ಉಪಯೋಗಿಸಿದಾರಲ್ವ, ಆದ ಕಾರಣ ಏನೂ ಡ್ಯಾಮೇಜ್ ಆಗಲಿಲ್ಲ. ಇದು ಓವಲ್ ಶೇಪ್ ಇದ್ದು 5 ಪರ್ಚೇಸ್ ಮಾಡಿದ್ದೇನೆ. ಇದಕ್ಕೆ ಡ್ರೈನೇಜ್ ಹೋಲ್ ಬೇಕಂತಿಲ್ಲ, ಯಾಕಂದರೆ ನೀವಿಲ್ಲಿ ನೋಡ್ತಾ ಇದ್ದೀರಲ್ವ, ಮೊದಲೇ ಬಾಟಮಲ್ಲಿ ತೂತುಗಳಿದೆ, ಆದ್ದರಿಂದ ಇನ್ನೇನು ಡ್ರೈನೇಜ್ ಹೋಲ್ ಮಾಡುವ ಅವಶ್ಯಕತೆ ಇರುವುದಿಲ್ಲ. ಕಪ್ಪು ಬಣ್ಣದ್ದು ಕೂಡ ಚೆನ್ನಾಗಿದೆ, ಆದರೆ ಈ ಮಣ್ಣಿನ ಬಣ್ಣದ ಪಾಟಿಗೆ ಹೋಲಿಸಿದರೆ ಇದು ಸ್ವಲ್ಪ ಫ್ಲೆಕ್ಸಿಬಲ್ ಇದೆ, ಅಂದರೆ ತುಂಬ ಗಟ್ಟಿಯಾಗಿ ಇರುವುದಿಲ್ಲ. ಹಾಗೆ ಡ್ರೈನೇಜ್ ಹೋಲ್ ಕೊಟ್ಟಿದ್ದಾರೆ, ಸ್ವಲ್ಪ ಬಂದಾದ ರೀತಿ ಇದ್ದರೂ ಕೂಡ ಅದು ತೆಳು ಪ್ಲಾಸ್ಟಿಕ್ ಅಷ್ಟೇ ಅದರಲ್ಲಿ ಇರುವುದು. ನಾವು ಸುಲಭವಾಗಿ ಅದನ್ನು ತೂತುಗಳನ್ನಾಗಿ ಮಾಡ್ಕೊಳ್ಬಹುದು. ಎರಡೂ ಪಾಟ್ಗಳು ಇಷ್ಟ ಆಯಿತು. ಕನಿಷ್ಠ 2 ವರ್ಷ ಆದರೂ ಇದು ಬಾಳಿಕೆ ಬರ್ತದೆ ಅಂತ ಹೇಳಿದ್ದಾರೆ. ಬಿಸಿಲಲ್ಲೇ ಇಡುವ ಕಾರಣ ನಾನು ಹೇಳಿದ್ದು, ನೆರಳಲ್ಲಿದ್ದರೆ ಹೆಚ್ಚಿಗೆ ಕಾಲ ಬರಬಹುದು. ಆದರೆ ಬೋನ್ಸಾಯಿ ಗಿಡಗಳನ್ನು ನಾನು ನೇರವಾಗಿ ಬಿಸಿಲಿನಲ್ಲೇ ಇಡುವಂಥದ್ದು. ಎರಡು ಪಾಟಿನ ಕಂಪ್ಯಾರಿಸನ್ ಕೂಡ ನೀವಿಲ್ಲಿ ನೋಡಬಹುದು. ಎರಡು ಪಾಟಿನ ಸೈಜ್ ಇಲ್ಲಿ ಡಿಸ್ಪ್ಲೇ ಮಾಡ್ತಾ ಇದ್ದೇನೆ ನೋಡಿ, ಓವಲ್ ಮತ್ತು ರೌಂಡ್ ಶೇಪಿನ ಪಾಟ್ಗಳ ಸೈಜ್.